ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಯನ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಈಗ ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು ಪಾಠದಿಂದ ಚಟುವಟಿಕೆ ಮೂರು ಪಾಯಿಂಟ್ ಹನ್ನೊಂದನ್ನು ಮಾಡುತ್ತಿದ್ದೇನೆ. ಚಟುವಟಿಕೆ ಹೆಸರು ಲೋಹಗಳ ಕ್ರಿಯಾಶೀಲತೆಯನ್ನು ಪರೀಕ್ಷಿಸುವುದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ಪ್ರಣಾಳ ಮೂರು ಪ್ರಣಾಳಗಳು ಮತ್ತು ಅವುಗಳನ್ನು ಇಡಲು ಸ್ಟ್ಯಾಂಡ್ ಮತ್ತು ಮೆಗ್ನೀಷಿಯಂ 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 ಚೂರುಗಳು, ತಾಮ್ರದ ಚೂರುಗಳು, ಸತುವಿನ ಚೂರುಗಳು, ಮರಳು ಕಾಗದ ಮತ್ತು ಇಂಕ್ಫಿಲ್ಲರ್. ಈಗ ಈಗ ನಾವು ಈಗ ನಾವು ಪ ಈಗ ನಾವು ಪ್ರಯೋಗವನ್ನು ಶುರು ಮಾಡೋಣ. ಅದಕ್ಕೂ ಮುಂಚೆ ಮೆಗ್ನೀಷಿಯಂ ತಂತಿ ಮೆಗ್ನೀಷಿಯಂ ತಂತಿಯು ಗಾಳಿಯೊಂದಿಗೆ ವರ್ತಿಸಿ ಬಿಳಿ ಪದರವನ್ನು ಉಂಟು ಮಾಡಿದೆ. ಇದನ್ನು ಹೋಗಲಾಡಿಸಲು ನಾವು ಮರಳು ಕಾಗದದಿಂದ ಉಜ್ಜೋಣ. ನಾವು ಗಮನಿಸಬಹುದು, ಸತುವಿನ ಚೂರುಗಳು ಮತ್ತು ತಾಮ್ರದ ಚೂರುಗಳು ಹೊಳೆಯುತ್ತಿವೆ, ಆದರೆ ಮೆಗ್ನೀಷಿಯಂ ತುಂಡು ಹೊಳೆಯುತ್ತಿಲ್ಲ. ಈಗ ನಾವು ಒಂದು ಪ್ರಣಾಳದಲ್ಲಿ ಸತುವಿನ ಚೂರುಗಳನ್ನು ಹಾಕೋಣ. ಇನ್ನೊಂದು ಪ್ರಣಾಳದಲ್ಲಿ ತಾಮ್ರದ ಚೂರುಗಳನ್ನು ಹಾಕೋಣ. ಇದು ಮೆಗ್ನೀಷಿಯಂ. ಇವಾಗ ಮೆಗ್ನೀಷಿಯಂ ತುಂಡುಗಳನ್ನು ಹಾಕೋಣ. ಈಗ ನಾವು ಸತುವಿನ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹಾಕೋಣ. ಇದ ಎಚ್ಚರಿಕೆ, ನಿಧಾನವಾಗಿ ಇದನ್ನು ಹಾಕಬೇಕು. ಈಗ ನಾವು ಇದನ್ನು ಗಮನಿಸಬಹುದು, ಇದರಲ್ಲಿ ಬೇಗ ಗುಳ್ಳೆಗಳು ಉಂಟಾಗುತ್ತಿವೆ. ಇದರಿಂದ ನಾವು ಇದರಲ್ಲಿ ಕ್ರಿಯಾಶೀಲತೆಯ ಮಟ್ಟ ಹೆಚ್ಚಿದೆ ಎಂದು ತಿಳಿದುಕೊಳ್ಳಬಹುದು. ಈಗ ನಾವು ತಾಮ್ರದ ತುಂಡುಗಳನ್ನು ಹಾಕಿರೋ ಪ್ರಣಾಳಕ್ಕೆ ಹಾಕೋಣ. ಇದರಲ್ಲಿ ನಿಧಾನವಾಗಿ ಗುಳ್ಳೆಗಳು ಗುಳ್ಳೆಗಳು ಉಂಟಾಗುತ್ತಿವೆ. ಇದ ಇದರಿಂದ ಇದರಲ್ಲಿ ಕ್ರಿಯಾಶೀಲತೆಯ ಮಟ್ಟ ತುಂಬಾ ಕಡಿಮೆ ಇದೆ. ಈಗ ನಾವು ಮೆಗ್ನೀಷಿಯಂ ತುಂಡಿಗೆ ಮೆಗ್ನೀಷಿಯಂ ತುಂಡುಗಳನ್ನು ಹಾಕಿರೋ ಪ್ರಣಾಳಕ್ಕೆ ಹಾಕೋಣ.
ಇದರಲ್ಲಿ ಗುಳ್ಳೆಗಳು ತುಂಬ ವೇಗವಾಗಿ ಉತ್ಪತ್ತಿಯಾಗುತ್ತಿವೆ. ಇದರಿಂದ ನಾವು ಇದರಲ್ಲಿ ಕ್ರಿಯಾಶೀಲತೆಯ ಮಟ್ಟ ಹೆಚ್ಚಿದೆ ಎಂದು ತಿಳಿದುಕೊಳ್ಳಬಹುದು. ಈ ಪ್ರಯೋಗದಿಂದ ನಾವು ಏನನ್ನು ತಿಳಿದುಕೊಳ್ಳಬಹುದೆಂದರೆ, ಲೋಹ ಲೋಹಗಳ ಲೋಹಗಳಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನು ಹಾಕಿದಾಗ ಅವುಗಳ ಕ್ರಿಯಾಶೀಲತೆಯ ಮಟ್ಟಗಳನ್ನು ಕ್ರಿಯಾಶೀಲತೆಯ ಮಟ್ಟ ಎಷ್ಟಿದೆ ಎಂದು ತಿಳಿದುಕೊಳ್ಳಬಹುದು. ಎಲ್ಲರಿಗೂ ಧನ್ಯವಾದ.